ನಮಸ್ಕಾರ ತಮ್ಮೆಲ್ರಿಗೂ ಬಸವ ಅಕ್ಯೂ ಅಕಾಡೆಮಿಗೆ ಸ್ವಾಗತ. ಸೊ ಸುಮಾರು ಜನ TM students ಕರ್ನಾಟಕದ ಎಲ್ಲೆಡೆ ಇವತ್ತು ನಮ್ಮ ಒಂದು ಟ್ರೆಡಿಷ್ನಲ್ ಎನರ್ಜಿ ಮೆಡಿಸಿನ್ ಕೋರ್ಸನ್ನು ಪ್ರಾಕ್ಟೀಸ್ ಮಾಡ್ತಿದ್ದಾರೆ. BasavaAcuAcademy ಕಳೆದ 15 ವರ್ಷಗಳಿಂದ ಬೆಂಗಳೂರಲ್ಲಿ ಒಂದು ಪರ್ಯಾಯ ಔಷಧಿ ಚಿಕಿತ್ಸಾ ಕ್ರಮಗಳಲ್ಲಿ ಒಂದು ಸಂಶೋಧನೆ ಮಾಡ್ತಾ ಇದೆ. ಅತ್ಯಂತ ಕರಾರುವಕ್ಕಾದ ಒಂದು ಔಟ್ಪುಟ್ ಕೊಡ್ತಾ ಇದೆ. ಪ್ಲಸ್ ಡಯಾಗ್ನೋಸಿಸ್ ಆಗಿರ್ಬೋದು, ಟ್ರೀಟ್ಮೆಂಟ್ ಸಜೆಷನ್ಸ್ ಆಗಿರ್ಬೋದು, based on their body constitution ಆಗಿ ಒಂದು ಪ್ರಿಸೈಸ್ ಔಟ್ಪುಟ್ ಇವತ್ತು ಕೊಡ್ತಾ ಇದ್ದೀವಿ. ಸೊ ಡೆಫಿನೆಟ್ ಆಗಿ ಇವತ್ತು ಸಾವಿರ ಸಾವಿರ ಸಂಖ್ಯೆಯಲ್ಲಿ ನಮ್ಮ ಈ ಕೋರ್ಸನ್ನ ಜನರು ಕಲಿತಾ ಇದ್ದಾರೆ, ಅದ್ಭುತವಾದ ಪವಾಡಗಳನ್ನೇ ಮಾಡ್ತಿದ್ದಾರೆ. ಇವತ್ತು ಆ ಥರ ಒಂದು ಪವಾಡ ಮಾಡ್ತಕ್ಕಂಥ ಒಂದು ಯಂಗ್ಸ್ಟರ್ ನಮ್ಮ ಜೊತೆಗಿದ್ದಾರೆ. ನಮಸ್ಕಾರ, ತಮ್ಮ ಹೆಸರು?
ನಮಸ್ಕಾರ ಸರ್. ನಾಗಾರ್ಜುನ್,
ನಾಗಾರ್ಜುನ್. ಎಲ್ಲಿಂದ?
ತುಮಕೂರು
ಸೊ ತುಮಕೂರಿಂದ ನಾಗಾರ್ಜುನ್. ವಯಸ್ಸು
ಸರ್. 27, 27,
27 ವರ್ಷಕ್ಕೆ ಈ ಒಂದು ವಿದ್ಯೆನ ಕಲ್ತಿದ್ದಾರೆ. ನೋಡಿ, 70 ವರ್ಷದವರು ಕಲಿತಾರೆ, 20 ವರ್ಷದವರು ಕಲಿತಾರೆ. ಬಟ್ ಯಾರೇ ಇದನ್ನು ಕಲಿಬೋದು. ಬಟ್ ಯಾರು ಕಲಿತಾರೋ ಅವ್ರ ಮನೆ ಮತ್ತು ಅವ್ರ ಸುತ್ತಮುತ್ತ ಪರಿಸರ ಔಷಧಿ ರಹಿತವಾದ ಜೀವನ ನಡೆಸ್ತಾರೆ. ಸೊ ನಿಮ್ಮ ಅನುಭವ ಹೇಗಿತ್ತು ಈ ಒಂದು ಟ್ರೆಡಿಷನಲ್ ಎನರ್ಜಿ ಮೆಡಿಸಿನಲ್ಲಿ? ಯಾವ ಇಯರ್ ಬ್ಯಾಚಲ್ಲಿ ಸೇರಿದ್ದು?
2025 ಬ್ಯಾಚ್.
25 ಸಂಕ್ರಾಂತಿ ಬ್ಯಾಚ್, ಜನವರಿ ಅದು.
ಅಲ್ಲ, ಜನವರಿ ರೆಗ್ಯುಲರ್. ಹಾಂ
ಓಕೆ. ಸೊ ಈ ಒಂದು 10 ತಿಂಗಳಲ್ಲಿ ನಿಮ್ಮ ಜೀವನದಲ್ಲಿ ಆಗಿರ್ತಕ್ಕಂಥ ಬದಲಾವಣೆಗಳೇನು?
ಸರ್, ಫಸ್ಟ್ ಇಂಟ್ರೊಡಕ್ಷನ್ ಕೊಟ್ಬಿಡ್ತೀನಿ.
ಹ್ಮ್
ಮೊದಲಿಗೆ ನನಗೆ ತುಂಬ ಬೆನ್ನು ನೋವಿತ್ತು ಒಂದು ಇಂಜುರಿಯಿಂದ.
ಹ್ಮ್ ಹ್ಮ್
ಎಷ್ಟೇ ಇಂಗ್ಲೀಷ್ ಮೆಡಿಸಿನ್ ಎಲ್ಲ ತೋರಿಸಿದ್ರೆ ಆ ನೋವು ಹಂಗೆ ಇರುತ್ತೆ, ಅದಕ್ಕೆ ಟ್ರೀಟ್ಮೆಂಟ್ ಇಲ್ಲ, ಆ ನೋವು ಜೊತೆನೇ ನೀವು ಇರಬೇಕು ಅನ್ನೋ ಥರ ಹೇಳ್ಬಿಟ್ಟಿದ್ರು. ಬಟ್ ನಾನು ನೋವು ತಾಳಲಾರ್ದೆ ನಮ್ಮ ತಂದೆಯವರು ಒಂದ್ಸಲ ಫೇಸ್ಬುಕ್ಕಲ್ಲಿ BasavaAcuAcademy ಪರಿಚಯ ಆಯಿತು.
ಹ್ಮ್
ಅದನ್ನ ನೋಡ್ಬಿಟ್ಟು ಒಂದ್ಸಲ ಯಾಕೆ ನೀನು ಟ್ರೈ ಮಾಡಬಾರ್ದು ಅಂತ ಇದು ಮಾಡಿದ್ರು. ನಂಗೆ ಫಸ್ಟ್ ಇಂಟ್ರೆಸ್ಟ್ ಇರಲಿಲ್ಲ.
ಹ್ಮ್ ಅಲ್ಲ, ಅದು ಈ ವಯಸ್ಸಿಗೆ 25, 26 ವರ್ಷಕ್ಕೆ ಯಾರಿಗೆ ಇಂಟ್ರೆಸ್ಟ್ ಇರ್ತೈತೆ ಹೇಳಿ?
ಹೌದು. ಆಮೇಲೆ ಬಂದೆ, ನಂಗೆ ಒಂದೇ ಸಿಟ್ಟಿಂಗ್ಗೆ 80% ಕಮ್ಮಿ ಆಯಿತು.
ಹಾಂ,
ಇವತ್ತು ಟ್ರೀಟ್ಮೆಂಟ್ ತೊಗೊಂಡೋದೆ, ಮಲ್ಲಿಗೆ ಎದ್ದಿದ ತಕ್ಷಣ ನಂಗೆ ಪೈನೇ ಇರಲಿಲ್ಲ.
ಬೆಟರ್. ಹ್ಮ್
80 ಅವತ್ತು ಆ್ಯಕ್ಚುಲಿ ಫುಲ್ ಕಮ್ಮಿ ಆಗ್ಬಿಟ್ಟಿತ್ತು.
ಹ್ಮ್
3 ಡೇಸ್ ಆದ್ಮೇಲೆ ಇನ್ನೊಂದು 20% ಮತ್ತೆ ಬಂತು. ಸೊ ಇಲ್ಲಿ ಬಂದಾಗ ಅವ್ರು ಹೇಳಿದ್ರು ಆ ಎನರ್ಜಿ ಬ್ಯಾಲೆನ್ಸ್ ಆಗ್ತಾ ಹೋಗ್ತಾ ಹೋಗ್ತಾ ಸರಿ ಹೋಗುತ್ತೆ ಅಂತ.
ಹ್ಮ್
ಸೊ ಅವ್ರು ಹೇಳ್ದಾಗೆ ಕರಾರು ಬಕ್ಕಾಗ ಟ್ರೀಟ್ಮೆಂಟ್ ಎಲ್ಲ ತಗೊಂಡೆ. ಅವ್ರು ಹೇಳಿದ ಫುಡ್ ಡಯಟ್ಸ್ ಎಲ್ಲ ಕ್ಲೀನಾಗೆ.
ಎಷ್ಟು ವಾರ ಬಂದ್ರಿ ತಾವು?
ನಾನು ಒಟ್ಟು 7 to 8 weeks ಬಂದೆ.
78 weeks. Okay.
ತೊಗೊಂತ ಹೋದೆ, ವಾಸಿ ಆಗ್ತಾ ಬಂತು. ಬಟ್ ಫಸ್ಟ್ ಯಾವಾಗ ನಂಗೆ ನೆಕ್ಸ್ಟ್ ಡೇಗೆ ರಿಸಲ್ಟ್ ಸಿಕ್ತೋ ಅವತ್ತೇ ಬಂದು ಕೋರ್ಸ್ಗೆ ಎನ್ರೋಲ್ ಆಗ್ಬಿಟ್ಟೆ.
Course ಆಗ್ಬಿಟ್ರಿ.
ಅವತ್ತೇ ಬಂದು ಕೋರ್ಸಿಗೆ ಜಾಯ್ನ್ ಆದೆ.
ಹ್ಮ್
ಅದಾದ್ಮೇಲೆ ಕ್ಲಿನಿಕ್ ಕಲಿತಾ ಹೋದೆ. ಕೋರ್ಸ್ ಕಲಿತಾ ಕಲಿತಾ ನನ್ನ ಬಿಹೇವಿಯರ್ ಅಲ್ಲೇ ಆಗಲಿ ಚೇಂಜಸ್ ತುಂಬಾ ಆಗ್ತಾ ಹೋಯ್ತು. ಆ ಕೋರ್ಸಿಂದ ಜ್ಞಾನ ತುಂಬಾ ಚೆನ್ನಾಗಿ ಸಿಗ್ತಾ ಹೋಯ್ತು.
ಹ್ಮ್ ಹ್ಮ್
ಜನರ ಜೊತೆ ಒಡನಾಟ ಮಾಡೋದಾಗ್ಲಿ, ಅವರ ಬಿಹೇವಿಯರ್ ಬಗ್ಗೆ ನೀವು ಹೇಳ್ತಿರಲ್ಲ, ಯಾವ ಎನರ್ಜಿ ವ್ಯತ್ಯಾಸ ಇದ್ರೆ ಅವ್ರ ಬಿಹೇವಿಯರ್ ಹೇಗಿರುತ್ತೆ ಅಂತ.
ಹಾಂ.
ಸೊ ಆ ಥರ ಅನಲೈಸ್ ಮಾಡ್ತಾ ಮಾಡ್ತಾ ಹೋಗ್ತಾ ಹೋದೆ.
ತಮ್ಮ ಎಜುಕೇಶನ್ ಏನಾಗಿದೆ?
ನಾನು ಬ್ಯಾಚುಲರ್ಸ್ ಆಫ್ ಇಂಜಿನಿಯರಿಂಗ್ ಓದಿದ್ದೀನಿ, Electronics and communication.
ಯಾವ ಬ್ರಾಂಚು? ಓ, ನಾವು ಎಲೆಕ್ಟ್ರಾನಿಕ್ಸ್ ಅವರೇ. <laughs> ಹಾಂ,
ನಾನು ಆ್ಯಕ್ಚುಲಿ ಫಸ್ಟ್ ವರ್ಕ್ ಮಾಡ್ತಿದ್ದೆ, ಬಟ್ ಅದೇ ಬ್ಯಾಕ್ ಪೇನಿಂದನೇ ಬಿಟ್ಟಿದ್ದು ವರ್ಕ್ನ.
ಹಾಂ. ಹ್ಮ್
ಅದಾದ್ಮೇಲಿಂದ ಇದು ಪರಿಚಯ ಆಯಿತು. ಈಗ ಇದನ್ನೇ ಪ್ರಾಕ್ಟೀಸ್ ಮಾಡಬೇಕು ಅಂತ.
ಸೊ ಇದೇ ವೃತ್ತಿನ ತಗೋಬೇಕಂತ ಡಿಸೈಡ್ ಮಾಡಿದ್ರ.
ಹೌದು ಹೌದು
ನೋಡಿ, ಒಂದು ಇಂಜಿನಿಯರಿಂಗ್ ಓದ್ಬಿಟ್ಟು ಅದನ್ನ ಬಿಟ್ಟು ಈ ವೃತ್ತಿನ ತಗೋಬೇಕು ಅಂತ ಅನ್ಕೊಂಡಿದ್ರಲ್ಲ, ಏನು ಆತ್ಮವಿಶ್ವಾಸ ನಿಮಗೆ ಈ ವೃತ್ತಿನ ತಗೊಳೋದಕ್ಕೆ?
ನಾನು ಈಗಾಗಲೇ ಸುಮಾರು 45ರಿಂದ 50 ಪೇಷಂಟ್ಸ್ಗೆ ಟ್ರೀಟ್ ಮಾಡ್ತಾ ಇದ್ದೀನಿ ತುಮಕೂರಲ್ಲಿ.
ಓಕೆ.
ಒಳ್ಳೆ ರಿಸಲ್ಟ್ ಇದೆ.
ಹ್ಮ್
ಅವ್ರು ತುಂಬಾ ಖುಷಿ ಪಡ್ತಾರೆ, ವಿತೌಟ್ ಮೆಡಿಸಿನ್ ನಮಗೆ ವಾಸಿ ಆಗ್ತಿರೋದು. ಆಮೇಲೆ ಕೆಲವರು ಶುಗರ್ ಪೇಷಂಟ್ಸ್ಗಂತೂ ಕೈ ಕಾಲೆಲ್ಲ ಉರಿತಿರುತ್ತೆ, ಮಾತ್ರೆ ತಗೊಂಡು ಅವ್ರು ಕಂಟ್ರೋಲಲ್ಲಿ ಇರಲ್ಲ.
ಹ್ಮ್ ಹ್ಮ್ ಹ್ಮ್
ಬಟ್ ನನ್ನ ಹತ್ರ ಒಂದೇ ಸಿಟ್ಟಿಂಗ್ ಅವ್ರಿಗೆ ಫುಲ್ ಉರಿ ನಿಲ್ಸಿ ಅದ್ರ ಉರಿಗೆ ಸಂಬಂಧಪಟ್ಟ ಮಾತ್ರೆನೇ ಬಿಟ್ಬಿಟ್ಟಿದ್ದಾರೆ ಕೆಲವರಂತೂ.
ಸೂಪರ್.
ಖುಷಿ ಪಡ್ತಾರೆ. ಸೊ ಅವರ ಒಂದು ರಿಸಲ್ಟ್ಸೇ ನಮಗೆ ಕಾನ್ಫಿಡೆನ್ಸ್ ಕೊಡುತ್ತೆ, ಒಂದು ಆತ್ಮವಿಶ್ವಾಸನ ಕೊಡುತ್ತೆ.
ಕೊಡ್ತಾ ಇದೆ. That's what. ಇಲ್ಲಿ ನಾನು ನೀನು ಹೇಳೋದಕ್ಕಿಂತ ಹೆಚ್ಚಿನಾಗಿ ಪೇಷಂಟ್ ಹೇಳ್ಬೇಕು.
ಹೌದು
ಇವತ್ತೇನಪ್ಪ ಔಷಧಿ ಇಲ್ಲದೆ ಏನೂ ವಾಸಿ ಆಗಕ್ಕಾಗಲ್ಲ ಅಂತ ಸುಮಾರು ಜನ ನಂಬಿದ್ದಾರೆ. ಓಕೆ, ಅದು ನಂಬಿಕೆ ತಪ್ಪು ಅಂತ ಹೇಳ್ತಾ ಇಲ್ಲ, ಯಾಕಂದ್ರೆ ಹುಟ್ಟಿದಾಗ್ಲಿಂದ ಅದನ್ನೇ ನಾವು ನೋಡಿಕೊಂಡು ಕಲ್ತ್ಕೊಂಡು ಬಂದಿರ್ತೀವಿ. ಸುಮಾರು 50 ವರ್ಷಗಳ ಹಿಂದೆನೇ ಈ ಎಲ್ಲ ವಿದ್ಯೆಗಳು ಕಣ್ಮರೆ ಆಗ್ಬಿಟ್ಟಿದೆ. Accupressure ಅಂದ್ರೆ ಏನು, colortherapy ಅಂದ್ರೆ ಏನು, Acupuncture ಅಂದ್ರೆ ಏನು, ನಮ್ಮ ಪೂರ್ವಜರು ಇದನ್ನೆಲ್ಲ ಮಾಡ್ತಾ ಇದ್ರು. ಬಟ್ ಇವತ್ತು ನಾವು ಕಲಿತಾ ಇಲ್ಲ. ನಮ್ಮ ಅಪ್ಪರೇ ಕಲ್ತಿಲ್ಲ ಅಂದ್ರೆ ನಮ್ಗೆ ಹೆಂಗ್ ನೆನಪಿರುತ್ತೆ, ನಮಗೂ ಕಲಿಯಲ್ಲ. ಹಾಗಾಗಿ ಇದನ್ನ ಜನರು ನಂಬೋದು ಕಷ್ಟ ಇರುತ್ತೆ. ಬಟ್ ಸ್ವಲ್ಪ ಹಿಂದ್ಗಡೆ ಹೋಗಿ ನೋಡಿ, ಹಿಸ್ಟ್ರಿ ನೋಡಿ. ಸೊ ಡಾಕ್ಟರ್ಸ್ ಅಂತ ಇರಲಿಲ್ಲ ಮೊದಲು, ಹೀಲರ್ಸ್ ಅಂತ ಇದ್ರು. ಹೀಲರ್ಸ್ ಯಾರು ಅಂದರೆ ನಿಮ್ಮ ದೈಹಿಕ ಮತ್ತು ಮಾನಸಿಕ ಕಾಯಿಲೆ ಎರಡನ್ನೂ ವಾಸಿ ಮಾಡೋರು, ನಿಮ್ಮ ದೇಹದ ಶಕ್ತಿನ ವೃದ್ಧಿ ಮಾಡೋರಾಗಿದ್ರು. ಬಟ್ ಇವತ್ತು ಡಾಕ್ಟರ್ಸ್ ಇದ್ದಾರೆ, ಡೆಫಿನೆಟ್ ಆಗಿ ಅವ್ರ ಸಿಂಪ್ಟಮ್ಸ್ ರಿಲೀಫ್ ಮಾಡ್ತಾರೆ. ಬಟ್ ನಮಗೆ ಬೇಕಾಗಿರೋದು ಕ್ಯೂರ್. ನೀವೇ ಹೇಳಿದ್ರಲ್ಲ 4-5 ವರ್ಷದಿಂದ ಸಿಂಪ್ಟಮೆಟಿಕಲ್ ಕ್ಯೂರ್, ಪೇನ್ ಕಿಲ್ಲರ್ ತಗೊಂಡ್ರೆ ನೋವು ಕಮ್ಮಿ ಆಗುತ್ತೆ, ಬಿಟ್ರೆ
ಹೌದು, ನೋವು ಜಾಸ್ತಿ ಆಗುತ್ತೆ. ಆಮೇಲೆ ಪೇನ್ ಕಿಲ್ಲರ್ ತೊಗೊಂಡಾಗ ತುಂಬಾ ಮಂಪ್ರು, ಆಕ್ಟಿವ್ನೆಸ್ ಇರಲ್ಲ.
ಮಂಪು, ಸುಮಾರು ಸೈಡ್ ಎಫೆಕ್ಟ್ಸ್ ಇರುತ್ತೆ.
ಹೌದು
ಬಟ್ ನಾವು ಕೊಡೋ ಟ್ರೀಟ್ಮೆಂಟಲ್ಲಿ ನಿಮಗೆ ಬ್ಯಾಕ್ ಪೇನಿಗೆ ಅಂತ ಕೊಟ್ಟಿದ್ರು ಅದು ಹೋಲ್ ಬಾಡಿಗೆ ವರ್ಕ್ ಆಗುತ್ತೆ.
ಹೌದು
ಸೀದಾ ಅಡ್ವಾಂಟೇಜ್. ಅವ್ರು ಒಂದು ಪೇನ್ ಕಡಿಮೆ ಮಾಡಕ್ಕೆ ಮಾತ್ರ ಕೊಟ್ಟರೆ 20 ಕಾಯಿಲೆ ಬರುತ್ತೆ, ನಾವೊಂದು ಪೇನ್ ವಾಸಿ ಮಾಡಕ್ಕೆ ಕೊಟ್ಟರೆ 20 ಕಾಯಿಲೆ ವಾಸಿ ಆಗುತ್ತೆ. This is called holistic healing. ನಿಮ್ಮನ್ನು ಸಮಗ್ರವಾಗಿ ವಾಸಿ ಮಾಡ್ತಕ್ಕಂಥ ಒಂದು ಟ್ರೀಟ್ಮೆಂಟ್ ಇದು. ಇದನ್ನು ಕಲಿಯೋದಕ್ಕೆ ಹೆಚ್ಚು ಕಡಿಮೆ ಒಂದು ವರ್ಷ ಟೈಮ್ ಆಗುತ್ತೆ. ಬಟ್ ನಿಮ್ಮ ಜೀವನದಲ್ಲಿ ಈ ಒಂದು ವರ್ಷ ಏನು ಇನ್ವೆಸ್ಟ್ ಮಾಡ್ತೀರಾ, time, effort, money, is it worth?
ಹೌದು ಸರ್, ಈ ವಿಂಟರ್ ಸೀಸನ್ ಅಲ್ಲಿ ನಮ್ಮ ಮನೇಲಿ ಯಾರು ಡಾಕ್ಟರ್ ಹತ್ರ ಹೋಗೇ ಇಲ್ಲ.
ಹ್ಮ್
ಇನ್ಫ್ಯಾಕ್ಟ್ ನಮ್ಮ ಮದರ್ಗೆ ಇಲ್ಲಿ ಬರಕ್ ಹೇಳ್ತಿದ್ದೆ, ಅವ್ರು ಬರ್ತಿರ್ಲಿಲ್ಲ.
ಹ್ಮ್
ಬಟ್ ನಾನು ಕೋರ್ಸ್ ಕಲ್ತಿದ್ನಲ್ಲ, ಮನೇಲೆ ಟ್ರೀಟ್ಮೆಂಟ್ ಕೊಡ್ತಾ ಸ್ಟಾರ್ಟ್ ಮಾಡಿದೆ ಕಲರ್ ಥೆರಪಿಯಿಂದಾನೆ.
ಹ್ಮ್
ಅವರೇ ಇವಾಗ ಕಲರ್ಸ್ ಯಾವ್ದು ಹಚ್ಕೊಳ್ಳಿ ಅಂತ ಕೇಳ್ತಾರೆ, ಹಲ್ ನೋವಾಗ್ಲಿ ಇದಾಗ್ಲಿ.
<laughs>
ನಮ್ಮ ತಂದೆಯವರು ಪ್ರತಿ ವಿಂಟರಲ್ಲೂ ಅವ್ರಿಗೆ ಬ್ಯಾಕ್ ಪೈನ್ ಬರೋದು, ಲೋಯರ್ ಬ್ಯಾಕ್ ಪೈನು, ಅದಕ್ಕೆ ಡಾಕ್ಟರ್ ಹತ್ರ ಹೋಗೇ ಹೋಗೋರು. ಈ ಸಲ ನಾನೇ ಇಲ್ಲಿಗೆ ಡಾರ್ಕ್ ಬ್ಲೂ ಬೆಳಗ್ಗೆ, ನೈಟ್ ಬ್ಲ್ಯಾಕ್ ಹೇಳಿದ್ದೆ.
ಹ್ಮ್ ಹ್ಮ್
ಈ ವರ್ಷ ಅವ್ರು ಡಾಕ್ಟರ್ ಹತ್ರ ಹೋಗೇ ಇಲ್ಲ.
ಹೋಗಿಲ್ಲ.
ಪ್ರತಿ ಸಲ ಡಾಕ್ಟರ್ ಹತ್ರ ಹೋದ್ರೆ ಆ ಪೈನ್ಗೋಸ್ಕರ ಅವರು ಒಂದು 4 ವೀಕ್ಸ್ ಯಾವುದೋ ವಿಟಮಿನ್ ಟ್ಯಾಬ್ಲೆಟ್ ಏನೋ ಕೊಡೋರು.
ಹ್ಮ್ ತಗೊಂಡಿಲ್ಲ.
ಬಟ್ ಈ ವರ್ಷ ಅವ್ರು ಅದನ್ನು ತಗೊಂಡಿಲ್ಲ. ಆಮೇಲೆ ಥ್ರೋಟ್ ಇನ್ಫೆಕ್ಷನ್ ತುಂಬಾ ಆಗೋದು, ಅದಕ್ಕೆ ಥ್ರೋಟ್ ರಿಫ್ಲೆಕ್ಸ್ಗೆ ಸಿಂಪಲ್ ಆಗಿ ಬ್ಲ್ಯಾಕ್ ಕೊಟ್ಟೆ.
ಬ್ಲ್ಯಾಕ್
ಕಫ ಇದ್ದಾಗ ಡಾರ್ಕ್ ಬ್ಲೂ ಹಾಕು ಅಂತ ಹೇಳಿದ್ದೆ. ಎರಡು ತುಂಬಾ ಚೆನ್ನಾಗಿ ವರ್ಕ್ ಆಗಿ ಅವರು ಈ ವರ್ಷ ಡಾಕ್ಟರ್ ಹತ್ರ ಹೋಗಿಲ್ಲ.
ಡಾಕ್ಟರ್ ತಾಗಿಲ್ಲ. ನೀವು ಈ ಚಿಕ್ಕ ವಯಸ್ಸಿಗೆ ಹೀಲಿಂಗ್ ವೃತ್ತಿನ ಆಯ್ಕೆ ಮಾಡ್ಕೊಂಡಿರೋದು ನಿಮ್ಮ ಪೇರೆಂಟ್ಸಿಗೆ ಖುಷಿ ಕೊಟ್ಟಿದ್ದೇನಾ?
ಹಾ, ಖುಷಿ ಕೊಟ್ಟಿದ್ದೆ.
ಅವ್ರು ಹೇಳಿಲ್ವಾ ಇಂಜಿನಿಯರಿಂಗ್ ಓದ್ಬಿಟ್ಟು ಇದೇನೋ ಮಾಡ್ತಿದೀಯ ಅಂತ?
ಇಲ್ಲ, ಏನು ಹೇಳಿಲ್ಲ.
<laughs> ನಮ್ಮ ಮನೇಲಿ ಫಸ್ಟ್ ಬೈಯೋರು, ಇಂಜಿನಿಯರಿಂಗ್ ಓದ್ಬಿಟ್ಟು ಇದೇನೋ ಚುಚ್ಚುತ್ತೀನಂತೀಯ, ಇದೇನೋ Accupressure ಅಂತೀಯ ಅಂತೇಳಿ.
ಇಲ್ಲ. ಹ್ಮ್ ಇಲ್ಲ, ನಮ್ಮ ಮನೇಲಿ ಆ ಥರ ಏನು ಹೇಳಿಲ್ಲ.
ಇಲ್ಲ.
ಬಟ್ ನಮ್ಮ ಮದರ್ ಸ್ವಲ್ಪ ಕಾನ್ಫಿಡೆನ್ಸ್ ಇರಲಿಲ್ಲ, ಈಗೀಗ ಅವರು ಕಾನ್ಫಿಡೆನ್ಸ್ ಬಂದಿದೆ.
ಕಾನ್ಫಿಡೆನ್ಸ್ ಬರ್ತದೆ.
ಹೌದು.
ಸೊ ಡೆಫಿನೆಟ್ ಆಗಿ ಮುಂದಿನ ದಿನಗಳಲ್ಲಿ ಜನಕ್ಕೆ ಔಷಧರಹಿತ ಚಿಕಿತ್ಸೆ ಬೇಕಾಗಿದೆ. ನಿಮ್ಮ ಒಂದು ಭವಿಷ್ಯ ಉಜ್ವಲವಾಗಿರುತ್ತೆ. ಪ್ರಾಕ್ಟೀಸ್ ಮಾಡಿ. ನಿಮ್ಮ ಬೆನ್ನೆಲುಬಾಗಿ ಬಸವ ಅಕಾಡೆಮಿ ಇರುತ್ತೆ.
Thank you sir.
ನಿಮ್ಗೆ ಯಾವಾಗ ಏನೇ ಕಲಿಬೇಕಂತಂದ್ರೂ ನೀವು ಅಕಾಡೆಮಿಗೆ ಬರ್ಬೋದು. Thank you, thank you very much.
Thank you sir.
So ಎಲ್ಲರೂ ಈ TEM ಕೋರ್ಸನ್ನು ಆಯ್ಕೆ ಮಾಡ್ಕೊಳ್ಳಿ. ಸೊ ನಿಮ್ಮ ಮನೆ ಮತ್ತು ನಿಮ್ಮ ಜೀವನನ ಔಷಧರಹಿತವಾಗಿ ಮಾಡಿ. Thank you very much.